Praise the Lord. Greetings to you all in the name of our Lord and Savior Jesus Christ. Today's Bible verse, Hebrews chapter 10, verse 38. My righteous people, however, will believe and live. ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 38ನೇ ವಚನ. ನನ್ನವನಾಗಿರುವ ನೀತಿವಂತನು ನಂಬಿಕೆಯಿಂದಲೇ ಬದುಕುವನು. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯಾರು ನನ್ನವರಾಗಿರುತ್ತಾರೋ, ಯಾರು ನೀತಿವಂತರಾಗಿರ್ತಾರೋ ಅವರು ನಂಬಿಕೆಯಿಂದಲೇ ಬದುಕರು ಎನ್ನುವಂಥ ವಾಕ್ಯವನ್ನು ದೇವರು ಇವತ್ತು ನಮಗೆ ತೋರಿಸಿಕೊಡ್ತಾ ಇದ್ದಾರೆ ಪ್ರಿಯರೇ. ಹೌದು, ನಾವು ಕರ್ತನ ಮೇಲೆ ನಂಬಿಕೆ ಇಟ್ಟಂಥವರಾಗಿರಬೇಕು. ಹಬಕ್ಕೂಕನು ತನ್ನ ಪ್ರವಾದನೆಯ ಗ್ರಂಥದಲ್ಲಿ 2ನೇ ಅಧ್ಯಾಯ 4ನೇ ವಚನದಲ್ಲಿ ಈ ರೀತಿ ಹೇಳ್ತಾನೆ, ನೀತಿವಂತನು ತನ್ನ ನಂಬಿಕೆಯಿಂದಲೇ ಬದುಕುವನು ಎಂಬುದಾಗಿ. ಈ ವಾಕ್ಯವನ್ನು ಇಲ್ಲಿ ಇಬ್ರಿಯ ಗ್ರಂಥಕರ್ತನು ನಮಗೆ ತಿಳಿಸಿಕೊಡ್ತಾ ಇದ್ದಾನೆ. ಹಾಗೆಯೇ ಪೌಲನು ಗಲಾತ್ಯ 3:11 ಈ ರೀತಿ ಹೇಳ್ತಾನೆ, ನೀತಿವಂತನು ನಂಬಿಕೆಯಿಂದಲೇ ಬದುಕುವನು ಎಂಬುದಾಗಿ ಬರೆದದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ಶಾಸ್ತ್ರದಲ್ಲಿ ಬರೆದಿರ್ತಕ್ಕಂಥ ಮಾತನ್ನ ಅಲ್ಲಿ ಗಲಾತ್ಯ ಸಭೆಯವರಿಗೆ ಬರೆಯುತ್ತಾ ಇದ್ದಾನೆ. ಹಾಗೆಯೇ ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 17ನೇ ವಚನದಲ್ಲಿಯೂ ಕೂಡ ಈ ರೀತಿ ಹೇಳ್ತಾನೆ, ನೀತಿವಂತನು ನಂಬಿಕೆಯಿಂದಲೇ ಬದುಕುವನು, ಇದು ಶಾಸ್ತ್ರೋಕ್ತಿಯ ಪ್ರಕಾರ ಎಂಬುದಾಗಿ. ಹೌದು, ಶಾಸ್ತ್ರದಲ್ಲಿ ಬರೆದಿರುವಂತಹ ವಾಕ್ಯವನ್ನ ಇಲ್ಲಿ ಪೌಲನು ನಮಗೆ ತಿಳಿಸಿಕೊಡ್ತಾ ಇದ್ದಾನೆ. ಹೌದು, ನಂಬಿಕೆಯಿಂದಲೇ ನೀತಿವಂತನು ಬದುಕುವನು ಎಂಬುದಾಗಿ. ನಂಬಿಕೆ ಇದ್ದರೆ ಖಂಡಿತವಾಗಿಯೂ ನಮಗೆ ಬದುಕಲಿಕ್ಕೆ ಸಾಧ್ಯ ಪ್ರಿಯರೇ. ಆದ್ದರಿಂದ ದೇವರ ಮೇಲೆ ನಾವು ನಂಬಿಕೆ ಇಟ್ಟಂಥವರಾಗಿರಬೇಕು. ಇಲ್ಲಿ ಸತ್ಯವೇದದಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಸುತ್ತಾ ಇದೆ, ನೀತಿವಂತನು ನಂಬಿಕೆಯಿಂದಲೇ ಬದುಕುವನು ಎಂಬುದಾಗಿ, ಅವನು ಕಡ್ಡಾಯವಾಗಿ ಬದುಕುತ್ತಾನೆ ಎಂಬುದಾಗಿ ಇಲ್ಲಿ ಸತ್ಯವೇದ ದೃಢಪಡಿಸಿ ನಮಗೆ ತಿಳಿಸುತ್ತಾ ಇದೆ. ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ 19ನೇ ವಚನದಲ್ಲಿಯೂ ಕೂಡ ಯೇಸು ಸ್ವಾಮಿ ಈ ರೀತಿ ಹೇಳ್ತಾರೆ, ನಾನು ಬದುಕುವುದರಿಂದ ನೀವು ಬದುಕುವಿರಿ ಎಂಬುದಾಗಿ. ಹೌದು, ಅಲ್ಲಿ ಯೇಸು ಕ್ರಿಸ್ತನು ನಾನು ಬದುಕುತ್ತೇನೆ, ಆದುದರಿಂದ ನೀವು ಕೂಡ ಬದುಕುವಿರಿ ಎಂಬುದಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಆದರೆ ನೀನು ಒಂದು ವೇಳೆ ದೇವರ ಮೇಲೆ ನಂಬಿಕೆ ಇಡದೆ ಹೋದರೆ ಈ ಲೋಕದ ಜನರು ಯಾವ ರೀತಿ ತಮ್ಮ ಕುರಿತು ತಾವೇ ಚಿಂತಿಸುತ್ತಾರೋ ಹಾಗೆ ನೀನು ಕೂಡ ಚಿಂತಿಸುವಾತನಾಗಿದ್ದೀಯ. ಆದರೆ ನಿನ್ನ ನಂಬಿಕೆ ಕರ್ತನ ಮೇಲೆ ಇಟ್ಟಂಥವರಾಗಿರಬೇಕು. ನಿನ್ನ ಚಿಂತಾ ಭಾರವನ್ನೆಲ್ಲ ಯೆಹೋವನ ಮೇಲೆ ಹಾಕು, ಆತನು ನಿನ್ನನ್ನು ಉದ್ಧಾರ ಮಾಡುವನು ಎಂಬುದಾಗಿ ಕೀರ್ತನೆ 55:22 ದೇವರ ವಾಕ್ಯ ನಮಗೆ ತಿಳಿಸುತ್ತದೆ. ಪ್ರಿಯರೇ, ನಾವು ಈ ಲೋಕದವರ ಹಾಗೆ ನಾಳಿನ ಕುರಿತು ಚಿಂತೆ ಮಾಡಬಾರದು. ನಮ್ಮ ಭವಿಷ್ಯ ಹೇಗಿರುತ್ತದೋ ಎಂಬುದಾಗಿ ಚಿಂತೆ ಮಾಡಬಾರದು. ನಾನು ನನ್ನ ಮಕ್ಕಳು ಹೇಗೆ ಬದುಕುವೆವೋ ಎಂಬುದಾಗಿ ಚಿಂತೆ ಮಾಡಬಾರದು. ಏನು ಊಟ ಮಾಡಬೇಕು, ಏನು ಕುಡಿಯಬೇಕು, ಈ ರೀತಿ ಯಾವುದರ ಕುರಿತು ಚಿಂತೆ ಮಾಡದ ಹಾಗೆ ನಿನ್ನ ಚಿಂತಾಭಾರವನ್ನೆಲ್ಲ ಕರ್ತನ ಮೇಲೆ ಹಾಕು, ಕರ್ತನ ಮೇಲೆ ನಂಬಿಕೆ ಇಡು, ಆಗ ಕರ್ತನು ಖಂಡಿತವಾಗಿಯೂ ನೀನು ಬದುಕುವಂತೆ ಮಾಡುತ್ತಾನೆ. ಯೇಸು ಕ್ರಿಸ್ತನು ಮತ್ತಾಯ 6:26 ಕೂಡ ಈ ರೀತಿ ಹೇಳ್ತಾರೆ, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ನೋಡಿರಿ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ತುಂಬಿಟ್ಟುಕೊಳ್ಳುವುದೂ ಇಲ್ಲ. ಆದಾಗ್ಯೂ ಪರಲೋಕದಲ್ಲಿರುವ ನಿಮ್ಮ ತಂದೆ ಅವುಗಳನ್ನ ಸಾಕಿ ಸಲಹುತ್ತಾನೆ. ಆದರೆ ಅವುಗಳಿಗಿಂತಲೂ ನೀವು ಹೆಚ್ಚಿನವರಾಗಿದ್ದೀರಿ. ಒಂದು ಸಣ್ಣ ಹಕ್ಕಿಗಳಿಗೆ ದೇವರು ಅಷ್ಟಾಗಿ ಪ್ರೀತಿಸ್ತಾ ಇದ್ದಾರೆ, ಅವಕ್ಕೆ ಬೇಕಾಗಿರುವಂಥದ್ದನ್ನ ಸಮಯಕ್ಕೆ ಅನುಸಾರವಾಗಿ ಒದಗಿಸಿಕೊಡ್ತಾ ಇದ್ದಾರೆ. ಅಂದ್ರೆ ನಿನ್ನ ಮೇಲೆ ದೇವರು ಎಷ್ಟು ಪ್ರೀತಿ ಇಟ್ಟಿದ್ದಾನಲ್ಲ, ನೀನು ಆ ಹಕ್ಕಿಗಳಿಗಿಂತ ಎಷ್ಟೋ ಹೆಚ್ಚಾಗಿದ್ದಿ. ನೀನು ಕ್ರಿಸ್ತನ ಸ್ವರೂಪದಲ್ಲಿ ಉಂಟು ಮಾಡಲ್ಪಟ್ಟವನಾಗಿದ್ದಿ. ಕರ್ತನು ಇಲ್ಲಿ ನಿನಗೆ ಹೇಳ್ತಾ ಇದ್ದಾರೆ, ನೀತಿವಂತನು ನಂಬಿಕೆಯಿಂದಲೇ ಬದುಕುವನೆಂಬುದಾಗಿ. ನೀನು ಕರ್ತನ ಮೇಲೆ ನಂಬಿಕೆ ಇಡುವಾಗ ಖಂಡಿತವಾಗಿಯೂ ಬದುಕುತ್ತಿ. ನನ್ನ ಕರ್ತನು ನನ್ನನ್ನು ನಡೆಸುವನು ಎನ್ನುವಂಥ ನಂಬಿಕೆ ನಿನಗಿರಬೇಕು. ನಿನ್ನನ್ನು ಐಶ್ವರ್ಯವುಳ್ಳವನಾಗಿ ಮಾಡಬೇಕೆಂಬುದಾಗಿಯೇ ಯೇಸು ಸ್ವಾಮಿ ದರಿದ್ರನಾಗಿ ಈ ಲೋಕಕ್ಕೆ ಬಂದಿದ್ದಾರೆ. ನಿನ್ನ ರೋಗಗಳನ್ನು ವಾಸಿ ಮಾಡುವುದಕ್ಕಾಗಿಯೇ ಯೇಸು ಸ್ವಾಮಿ ಶಿಲುಬೆ ಮೇಲೆ ತನ್ನ ಶರೀರದಲ್ಲಿ ಬಾಸುಂಡೆಗಳನ್ನು ಸ್ವೀಕರಿಸಿಕೊಂಡಿದ್ದಾನೆ. ನಿನ್ನ ದುಃಖವನ್ನು ಹೋಗಲಾಡಿಸಿ ನಿನಗೆ ಸಂತೋಷವನ್ನು ಕೊಡಬೇಕೆಂಬುದಾಗಿಯೇ ಯೇಸು ಕ್ರಿಸ್ತನು ದುಃಖಭರಿತನಾಗಿ ಬಾಧೆಗಳನ್ನು ಅನುಭವಿಸಿದ್ದಾನೆ. ಈ ಮಾತನ್ನ ನೀನು ನಂಬು. ಈ ಮಾತನ್ನ ಪದೇ ಪದೇ ಹೇಳುತ್ತಾ ಇರು. ಕರ್ತನ ಮೇಲೆ ಭರವಸೆ ಇಡು. ಯೆಶಾಯ 28:16 ದೇವರ ವಾಕ್ಯ ಈ ರೀತಿ ಹೇಳ್ತದೆ, ಭರವಸೆ ಬಿಡುವವನು ಆತುರ ಪಡನು ಎಂಬುದಾಗಿ. ಯಾವುದಕ್ಕೂ ನೀನು ಆತುರ ಪಡಬೇಡ. ಕರ್ತನ ಮೇಲೆ ಭರವಸೆ ಇಟ್ಟು ನೀನು ನಿಶ್ಚಿಂತನಾಗಿರು, ಕರ್ತನೇ ಅದನ್ನು ಸಾಗಿಸುವನು. ಇದೆಲ್ಲಕ್ಕಿಂತಲೂ ಹೆಚ್ಚಾಗಿ ಮತ್ತಾಯ 6:33 ದೇವರ ವಾಕ್ಯ ಈ ರೀತಿ ಹೇಳ್ತದೆ, ನೀನು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡುವ, ಇವುಗಳು ಕೂಡ ಅವೆಲ್ಲವೂ ನಿನಗೆ ದೊರೆಯುವಂಥವುಗಳಾಗಿವೆ ಎಂಬುದಾಗಿ. ಮೊದಲು ನೀನು ದೇವರ ರಾಜ್ಯಕ್ಕಾಗಿ ತವಕ ಪಡು. ಲೋಕದ ಆಶೀರ್ವಾದಗಳನ್ನು ನೀನು ಬಯಸುತ್ತಾ ಇರುವುದಾದರೂ ಕೂಡ ಮೊದಲು ದೇವರ ರಾಜ್ಯಕ್ಕಾಗಿ ತವಕ ಪಡು. ಆಗ ದೇವರು ನಿನಗೆ ಈ ಲೋಕದ ಐಶ್ವರ್ಯ, ಆಸ್ತಿ, ಸಂಪತ್ತು ಎಲ್ಲವನ್ನ ಕೂಡ ಒದಗಿಸುತ್ತಾರೆ ಪ್ರಿಯರೇ. ಆದ್ದರಿಂದ ನಿಮ್ಮೊಳಗಿರುವ ನಂಬಿಕೆಯನ್ನ ವೃದ್ಧಿ ಮಾಡಿಕೊಳ್ಳಿರಿ. ಕರ್ತನ ಮೇಲೆ ಭರವಸೆ ಉಳ್ಳವರಾಗಿರ್ರಿ. ಕರ್ತನು ಖಂಡಿತವಾಗಿಯೂ ನಿಮ್ಮನ್ನು ಬದುಕಿಸುವರು, ನಿಮ್ಮನ್ನು ಆಶೀರ್ವದಿಸುವರು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ತಂದೆಯಾದ ದೇವರೇ, ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ ದೇವ. ನೀನು ಇಂದು ಕೊಟ್ಟಿರೋ ವಾಕ್ಯಕ್ಕಾಗಿ ವಂದಿಸ್ತೇವಪ್ಪ. ನೀತಿವಂತನು ನಂಬಿಕೆಯಿಂದಲೇ ಬದುಕುವನು ಎನ್ನುವಂಥ ವಾಕ್ಯವನ್ನು ಕಲಿಸಿಕೊಟ್ಟದಕ್ಕಾಗಿ ಸ್ತೋತ್ರ ಕರ್ತನೆ. ಹೌದಪ್ಪ, ನಾವೆಲ್ಲರೂ ನಿನ್ನಲ್ಲೇ ನಂಬಿಕೆ ಇಡಲಿಕ್ಕೆ ಕೃಪೆ ಮಾಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ನಮ್ಮೆಲ್ಲರನ್ನ ನೀನು ಆಶೀರ್ವದಿಸುತ್ತಾ ಇದ್ದಿ ದೇವರೇ, ಅದಕ್ಕಾಗಿ ಸ್ತೋತ್ರ. ಪ್ರತಿನಿತ್ಯ ನಮಗೆ ಬೇಕಾದವುಗಳನ್ನು ಒದಗಿಸಿಕೊಟ್ಟು ನಡೆಸುತ್ತಾ ಇದ್ದಿ ತಂದೆಯೇ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ನಮ್ಮನ್ನ ಐಶ್ವರ್ಯವಂತರನ್ನಾಗಿ ಮಾಡುವುದಕ್ಕಾಗಿಯೇ ನೀನು ದರಿದ್ರನಾಗಿ ಈ ಲೋಕಕ್ಕೆ ಬಂದಿದ್ಯಪ್ಪ, ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ನಮಗೆ ಆರೋಗ್ಯವನ್ನು ಕೊಡಬೇಕೆಂಬುದಾಗಿ ನೀನು ಶಿಲುಬೆ ಮೇಲೆ ಅನಾರೋಗ್ಯವನ್ನು ಅನುಭವಿಸಿದ್ಯಪ್ಪ, ಅದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ ಕರ್ತನೆ. ನಮ್ಮ ದುಃಖವನ್ನೆಲ್ಲ ಹೋಗಲಾಡಿಸಿ ನಮಗೆ ಸಂತೋಷವನ್ನು ಕೊಡುವುದಕ್ಕಾಗಿಯೇ ನೀನು ದುಃಖವನ್ನು ಅನುಭವಿಸಿದ್ದಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತೇವೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರೋ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ದೇವ ನಿನ್ನ ಸಂತೋಷ ಬರಲಿಕ್ಕಾಗುವಂತೆ ಸಹಾಯ ಮಾಡು, ನಿನ್ನ ಆರೋಗ್ಯ ಬರಲಿಕ್ಕಾಗುವಂತೆ ಸಹಾಯ ಮಾಡು, ನಿನ್ನ ಐಶ್ವರ್ಯ ಇವರ ಮೇಲೆ ಇಳಿದು ಬರಲಿಕ್ಕೆ ಸಹಾಯ ಮಾಡು ಕರ್ತನೆ. ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ದೀನತೆಯಿಂದ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೆನ್.